ಹಾಯ್ ಗೆಳೆಯರೇ, ಇವತ್ತು ನಿಮ್ಮ ಕೈಗೆ ಕೆಲಸ ಕೊಡಲು ನಾನು ಹೊಸ ಕಥೆಯೊಂದನ್ನು ತಂದಿದ್ದೇನೆ. ನಮ್ಮ ಈ ಕಥೆಯ ನಾಯಕ ತನ್ನ ಅತ್ತೆಯ ಜೊತೆ ಆಡಿದ ಗುದ್ದಾಟದ ರೋಮಾಂಚಕ ಘಟನೆ ಬಗ್ಗೆ ಹೇಳ್ತೀನಿ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಈಗ ಕತೆಗೆ ಹೋಗೋಣ. ಯಾವಾಗಲೂ ತುಂಬಾ ಚಟುವಟಿಕೆಯಲ್ಲಿರುವವನು ಶಿವರಾಮ. ಅವನಿಗೆ ಮದುವೆಯ ವಯಸ್ಸು ಬಂದಾಗ ದೂರದ ಸಂಬಂಧಿಕರ ಹುಡುಗಿಯೊಬ್ಬಳನ್ನು ಕಂಡು ಮದುವೆ ಮಾಡಿದರು. ಅವನು ಮದುವೆಯಾದ ಹುಡುಗಿಯ ಹೆಸರು ಲತಾ. ನೋಡೋಕೆ ಅವರು ತುಂಬಾ ಸುಂದರವಾಗಿದ್ದರು. ಮದುವೆ ಚೆನ್ನಾಗಿಯೇ ನಡೆಯಿತು. ಹಾಗೆ ಪ್ರಥಮ ರಾತ್ರಿಗೆ ಮುಹೂರ್ತ ಕೂಡ ಫಿಕ್ಸ್ ಆಯಿತು. ಆ ದಿನ ಅವರ ಮೊದಲ ರಾತ್ರಿ. ಲತಾಳ ತಾಯಿ ಗಿರಿಜಾ ಲತಾಳನ್ನು ತುಂಬಾ ಸುಂದರವಾಗಿ ಅಲಂಕರಿಸಿದರು. ಸುಂದರವಾದ ಹಸಿರು ಸೀರೆಯನ್ನು ಉಟ್ಟುಕೊಂಡು ಘಮಘಮಿಸುವ ಮಲ್ಲಿಗೆ ಹೂವನ್ನು ಮುಡಿದುಕೊಂಡಿದ್ದಳು. ಲತಾ ಮೊದಲೇ ಸುಂದರವಾಗಿದ್ದ ಲತಾ ಈ ಎಲ್ಲ ಅಲಂಕಾರದಿಂದ ಇನ್ನಷ್ಟು ಸುಂದರವಾಗಿ ದೇವತೆಯಂತೆ ಕಾಣಿಸುತ್ತಿದ್ದಳು. ಶಿವರಾಮ ರೂಮಿನಲ್ಲಿ ಕುಳಿತುಕೊಂಡು ಕಾಲು ಅಲ್ಲಾಡಿಸುತ್ತಾ ಲತಾ ಎಷ್ಟೊತ್ತಿಗೆ ಬರುತ್ತಾಳೆ ಅಂತ ಕಾಯುತ್ತಿದ್ದ. ಅಷ್ಟರಲ್ಲಿ ಹಿರಿಯರೆಲ್ಲ ಲತಾಳನ್ನು ಹರಸಿ ಅವಳಿಗೆ ಸಲಹೆಯ ಮಾತುಗಳನ್ನು ಹೇಳಿ ಅವಳನ್ನು ಪ್ರಥಮ ರಾತ್ರಿಯ ಕೋಣೆಗೆ ಕಳುಹಿಸಿದರು. ಅವಳು ಒಳಗಡೆ ಹೋದ ಹಾಗೆ ಕೋಣೆಯ ಬಾಗಿಲನ್ನು ಹಾಕಿಕೊಂಡರು. ಹಾಲಿನ ಲೋಟವನ್ನು ಹಿಡಿದುಕೊಂಡು ಲತಾ ನಿಧಾನವಾಗಿ ಗಂಡನ ಕಡೆಗೆ ಬಂದಳು. ಹಾಲಿನ ಲೋಟವನ್ನು ಶಿವರಾಮನಿಗೆ ಕೊಟ್ಟು ತನ್ನ ತಲೆಯನ್ನು ತಗ್ಗಿಸಿ ಅವನ ಎದುರುಗಡೆ ನಿಂತುಕೊಂಡಳು. ಶಿವರಾಮ ಕೂಡಲೇ ಲತಾಳನ್ನು ತಬ್ಬಿಕೊಂಡು ಕೆನ್ನೆಗೊಂದು ಮುತ್ತಿಟ್ಟ. ತನ್ನ ಗಂಡ ಹಾಲಿನ ಲೋಟದ ಕಡೆ ನೋಡಿ, ನಿಮಗೇನು ಅಷ್ಟು ಅರ್ಜೆಂಟ್? ಮೊದಲು ಹಾಲನ್ನು ಕುಡಿಯಿರಿ, ಆಮೇಲೆ ಆ ಕೆಲಸ ಅಂದನು. ಆದರೆ ಶಿವರಾಮಗೆ ಹಾಲಿನ ಮೇಲೆ ಆಸಕ್ತಿ ಇರಲಿಲ್ಲ. ನೀನು ಮೂಡಿದಂತಹ ಈ ಮಲ್ಲಿಗೆಯ ಸುವಾಸನೆ ನನಗೆ ಅಮಲರಿಸುತ್ತಿದೆ. ಇಷ್ಟು ಸುಂದರ ಹೆಂಡತಿಯನ್ನು ಬಿಟ್ಟು ನಾನು ಹಾಲು ಕುಡಿಯುತ್ತಾ ಹೇಗೆ ಕುಳಿತುಕೊಳ್ಳಬಹುದು ಅಂತ ಹೆಂಡತಿಗೆ ನಗುತ್ತಾ ಹೇಳಿದರು. ಸಾಕು ಸಾಕು ಎಂದು ಲತಾ ಅವನ ಕೈಯಿಂದ ತಪ್ಪಿಸಿಕೊಂಡು ಹಾಲಿನ ಗ್ಲಾಸನ್ನು ತೆಗೆದುಕೊಂಡು ಅವನಿಗೆ ಕುಡಿಯಲು ಕೊಟ್ಟಳು. ಶಿವರಾಮ ಅವಸರದಲ್ಲಿ ಸ್ವಲ್ಪ ಹಾಲನ್ನು ಕುಡಿದು ಉಳಿದದ್ದನ್ನು ಲತಾಳಿಗೆ ಕುಡಿಯಲು ಕೊಟ್ಟನು. ಲತಾ ಸ್ವಲ್ಪ ಬಗ್ಗಿ ಅವನ ಕಾಲಿಗೆ ನಮಸ್ಕಾರ ಮಾಡಿದಳು. ಶಿವರಾಮ ಲತಾಳನ್ನು ಎರಡು ಕೈಯಿಂದ ಮೇಲಕ್ಕೆ ಎತ್ತಿ ಅವಳ ತುಟಿಗೆ ಒಂದು ಮುತ್ತನ್ನು ಇಟ್ಟು, ಇಂತಹ ಸಂಸ್ಕಾರ ಇರುವ ಹುಡುಗಿಯನ್ನು ನಾನು ಮದುವೆಯಾದದ್ದು ನನ್ನ ಅದೃಷ್ಟ ಎಂದು ಅಂದುಕೊಂಡನು. ಹಾಗೆ ಒಮ್ಮೆ ಅವಳನ್ನು ಪ್ರೀತಿಯಿಂದ ಎತ್ತಿಕೊಂಡು ಗರಗರನೆ ತಿರುಗಿಸಿ ಮಂಚದ ಮೇಲೆ ಕರೆದುಕೊಂಡು ಹೋದ. ಹಾಗೆ ಬೆಳಿಗ್ಗಾಗುವವರೆಗೂ ಅವಳ ಜೊತೆ ಎಂಜಾಯ್ ಮಾಡುತ್ತಾ ಆ ರಾತ್ರಿಯನ್ನು ಕಳೆದವು. ಒಂದೆರಡು ದಿನ ಇದೇ ರೀತಿ ಕಳೆದವು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಶಿವರಾಮ ತನ್ನ ಹೆಂಡತಿಯನ್ನು ಬಿಟ್ಟು ಹೋಗುತ್ತಲೇ ಇರಲಿಲ್ಲ. ಇದನ್ನು ಕಂಡ ಶಿವರಾಮನ ಅಮ್ಮನಿಗೆ ಕೋಪ ಬಂತು. ಇವನು ಹಗಲು ರಾತ್ರಿ ಇವಳ ಹಿಂದೆ ಇದ್ದರೆ ಕೆಲಸ ಮಾಡುವುದು ಯಾವಾಗ?
ಯಾಕೆ ಇವನು ಬೇರೆ ಕೆಲಸವೆಲ್ಲ ಬಿಟ್ಟು ಇವಳ ಹಿಂದೆ ಇರುತ್ತಾನೆ ಎಂಬುದಾಗಿ ಅಂದುಕೊಂಡಳು. ಈ ನಡುವೆ ಶಿವರಾಮ ಲತಾಳನ್ನು ಅವಳ ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿದ್ದನು. ಅಲ್ಲಿ ಅವರು ಉಳಿದುಕೊಂಡ ಎರಡು ದಿನ ಇದೇ ರೀತಿ ಕಳೆದಿತ್ತು. ಶಿವರಾಮ ಹಗಲು ರಾತ್ರಿ ಎನ್ನದೆ ಲತಾಳ ಜೊತೆ ರೂಮಿನಲ್ಲಿ ಇರುವುದನ್ನು ಅವನ ಅತ್ತೆಯೂ ಕೂಡ ಗಮನಿಸಿತು. ಅವಳಿಗೂ ಇದರಿಂದ ಯೋಚನೆಯಾಯಿತು. ಆದರೆ ಏನನ್ನು ಹೇಳಲಾಗದೆ ಸುಮ್ಮನೆ ಇದ್ದಳು. ಶಿವರಾಮ್ ಮತ್ತು ಲತಾ ಮತ್ತೆ ಅವರ ಮನೆಗೆ ವಾಪಸ್ ಆದರೂ ಶಿವರಾಮ ಕೆಲಸ ಮಾಡುವ ಆಫೀಸಿಗೆ ಹತ್ತಿರದಲ್ಲೇ ಒಂದು ಬಾಡಿಗೆ ಮನೆಯನ್ನು ಪಡೆದುಕೊಂಡು ಅಲ್ಲಿ ಶಿವರಾಮ ತನ್ನ ಹೆಂಡತಿಯೊಡನೆ ಉಳಿದುಕೊಂಡಿದ್ದನು. ಶಿವರಾಮ ಮತ್ತು ಲತಾ ಸಮಯ ಸಿಕ್ಕಾಗಲೆಲ್ಲ ಎಂಜಾಯ್ ಮಾಡುತ್ತಿದ್ದವು. ಆದರೆ ಇದರ ಪರಿಣಾಮ ಕೆಲವೇ ತಿಂಗಳಲ್ಲಿ ಲತಾ ವಾಂತಿ ಮಾಡಿಕೊಂಡಳು. ಗಂಡ ಕೆಲಸಕ್ಕೆ ಹೋದಾಗ ಅವನಿಗೆ ಫೋನ್ ಮಾಡಿ ನನಗೆ ಮಾವಿನ ಹಣ್ಣು ತಿನ್ನಬೇಕು ಎಂದು ಹೇಳಿದಳು. ಅಷ್ಟು ಮಾತ್ರವಲ್ಲದೆ ತನ್ನ ಅಮ್ಮನಿಗೆ ಕೂಡ ಫೋನ್ ಮಾಡಿ ತಾನು ತಾಯಿಯಾಗುತ್ತಿರುವ ಬಗ್ಗೆ ತಿಳಿಸಿದಳು. ಲತಾಳ ತಾಯಿಗೆ ತುಂಬಾ ಸಂತೋಷವಾಯಿತು. ಆದರೆ ಇನ್ನೊಂದೆಡೆ ಭಯವೂ ಕೂಡ ಶುರುವಾಯಿತು. ಯಾಕೆಂದರೆ ತನ್ನ ಅಳಿಯ ಯಾವಾಗಲೂ ಅವಳ ಹಿಂದೆ ಇರುತ್ತಿದ್ದಾನೆ. ಮೊದಲೇ ಅವಳು ಸ್ವಲ್ಪ ವೀಕ್ ಆಗಿದ್ದಾಳೆ. ಇನ್ನು ಅವನು ಹಗಲಿರುಳು ಎನ್ನದೆ ಈ ರೀತಿ ತೊಂದರೆ ಕೊಡಲೆಂದರೆ ಅವಳ ಕತೆ ಏನಾಗಬಹುದು ಅನ್ನುವ ಭಯವಾಯಿತು. ಸ್ವಲ್ಪ ದಿನದ ಮಟ್ಟಿಗಾದರೂ ಅವರಿಬ್ಬರನ್ನು ದೂರ ಇಡುವುದು ಒಳ್ಳೆಯದು ಅಂತ ಅಂದುಕೊಂಡಳು. ಹಾಗಾಗಿ ಅಳಿಯನ ಮನೆಗೆ ಹೋದಳು. ನಾನು ಲತಾಳನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಹೆರಿಗೆಯಾದ ನಂತರ ಅವಳನ್ನು ಕರೆದುಕೊಂಡು ಬರಬಹುದು ಎಂದು ಹೇಳಿದರು. ಆಗ ಶಿವರಾಮ, ಈಗೀಗ ಎಷ್ಟು ಬೇಗ ಅವರನ್ನು ಕರೆದುಕೊಂಡು ಹೋದರೆ ನನ್ನ ಗತಿ ಏನು? ಅವಳು ಇನ್ನೂ ಕೆಲವು ತಿಂಗಳು ಇಲ್ಲೇ ಇರಲಿಯೇ ಎಂದು ಹೇಳಿದನು. ನೋಡಿ ಅಳಿಯ, ಹಗಲು ರಾತ್ರಿ ನಿದ್ದೆ ಇಲ್ಲದೆ ಅವಳ ಕತೆ ಏನಾಗಿದೆ? ಅವಳ ಮುಖ ಹೇಗಾಗಿದೆ ನೋಡಿ. ಇದೇ ರೀತಿ ಮುಂದುವರೆದರೆ ಇವಳ ಆರೋಗ್ಯದ ಗತಿ ಏನು? ಡೆಲಿವರಿಗೂ ಕೂಡ ಪ್ರಾಬ್ಲಮ್ ಆಗಬಹುದು ಎಂದು ಗಿರಿಜ ಹೇಳಿದರು. ನೀವು ಸ್ವಲ್ಪ ದಿನ ಹೋಟೆಲಿನಲ್ಲಿ ಊಟ ಮಾಡಿ ಅಡ್ಜಸ್ಟ್ ಮಾಡಿಕೊಳ್ಳಿ. ಆಮೇಲೆ ಅವಳು ಹೇಗಿದ್ದರೂ ಇಲ್ಲಿಗೆ ಬರುತ್ತಾಳೆ, ಯಾವಾಗಲೂ ನಿಮ್ಮ ಜೊತೆ ಇರುತ್ತಾಳೆ ಅಂತ ಗಿರಿಜ ಹೇಳಿದರು. ಹಾಗೆ ಲತಾಳನ್ನು ತನ್ನ ಜೊತೆ ಕರೆದುಕೊಂಡು ಹೋದರು. ಶಿವರಾಮ ಯಾವಾಗಲೂ ಹೆಂಡತಿಯ ಜೊತೆಯೇ ಇದ್ದುದರಿಂದ ಅವನಿಗೆ ಅದರ ರುಚಿ ಹತ್ತಿತ್ತು. ಕತ್ತಲಾದರೆ ಸಾಕು ಶಿವರಾಮಗೆ ನಿದ್ದೆ ಬರ್ತಿರಲಿಲ್ಲ. ರಾತ್ರಿ ಇಡೀ ಹೆಂಡತಿಯೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುತ್ತಿದ್ದ. ಹೀಗೆ ಒಂದು ಹತ್ತು ದಿನಗಳು ಕಳೆದವು. ಲತಾ ಇಲ್ಲದೆ ನನಗೆ ಬದುಕಲು ಸಾಧ್ಯವಿಲ್ಲ, ಅದೇನೇ ಆಗಲಿ ನಾನು ನಿಮ್ಮ ಮನೆಗೆ ಬರುತ್ತೇನೆ ಅಂತ ಹೆಂಡತಿಗೆ ತಿಳಿಸಿದ. ಅಲ್ಲಿಂದ ತನ್ನ ಅತ್ತೆಯ ಮನೆಗೆ ಹೊರಟು ಬಿಟ್ಟ. ತನ್ನ ಗಂಡ ಬರುತ್ತಿದ್ದಾನೆ ಅನ್ನುವ ಸಂತೋಷ್ ಲತಾಗೂ ಕೂಡ ಇತ್ತು. ಅವಳಿಗೂ ಗಂಡನಿಲ್ಲದೆ ಇರಲು ಕಷ್ಟವಾಗುತ್ತಿತ್ತು. ಅತ್ತೆ ಮನೆಯನ್ನು ಸೇರಿದ ಶಿವರಾಮ ಅತ್ತೆ ಚೆನ್ನಾಗಿದ್ದೀರಾ ಅಂತ ಮಾತನಾಡಿಸಿ ನೇರವಾಗಿ ಲತಾಳ ಕೋಣೆಗೆ ಹೋದ. ಅವಳು ಅಲ್ಲಿರಲಿಲ್ಲ. ಅವನ ಅತ್ತೆ ಅವನಿಗೆ ಕುಡಿಯಲು ನೀರು ತಂದುಕೊಟ್ಟರು. ಈ ನೀರೆಲ್ಲ ಏಕೆ? ನನಗೆ ನನ್ನ ಹೆಂಡತಿ ಬೇಕು. ಏನ ಮಾಡುತ್ತಿದ್ದಾಳೆಯ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅತ್ತೆಗೆ ಲತಾ ಎಲ್ಲಿ ಹೋಗಿದ್ದಾಳೆ ಅಂತ ಕೇಳಿದ. ಅತ್ತೆ.
ಅವಳು ಸ್ನಾನ ಮಾಡುತ್ತಿದ್ದಾಳೆ, ಇನ್ನೇನು ಬರುತ್ತಾಳೆ ಅಂತ ಹೇಳಿ ಹೋದರು. ಅಷ್ಟರಲ್ಲಿ ಲತಾ ಸ್ನಾನ ಮಾಡಿ ಹೊರಗೆ ಬರುತ್ತಿದ್ದಳು. ಲತಾಳ ಅಮ್ಮ ಅವಳ ಹತ್ತಿರ ಹೋಗಿ, ನಿನ್ನ ಗಂಡ ಬಂದಿದ್ದಾನೆ, ಅವನು ನಿನ್ನನ್ನು ಕರೆಯುತ್ತಿದ್ದಾನೆ, ಒಳಗೆ ಹೋಗಿ ಸ್ವಲ್ಪ ಹೊತ್ತು ಮಾತನಾಡಿಸಿಕೊಂಡು ಬಾಯ್ ಎಂದಳು. ಅವನ ಮಾತು ಕೇಳಿಕೊಂಡು ಹುಚ್ಚುತನದ ಕೆಲಸ ಮಾಡಬೇಡಿ ಅಂತ ಮಗಳಿಗೆ ಬುದ್ಧಿ ಹೇಳಿದಳು. ಲತಾ ಎ ಐ ಎ ಅಂತ ಹೇಳಿ ಕೋಣೆಯೊಳಗೆ ಹೋದಳು. ಲತಾ ಕೋಣೆಯನ್ನು ಪ್ರವೇಶಿಸಿದ ಕೂಡಲೇ ಶಿವರಾಮ ಅವಳನ್ನು ಹಿಡಿದುಕೊಂಡನು. ಅಯ್ಯೋ ಬಿಡಿ, ಅಮ್ಮ ಬರುತ್ತಿದ್ದಾಳೆ ಅಂತ ಲತಾ ತಪ್ಪಿಸಿಕೊಂಡಳೆ. ಅಷ್ಟರಲ್ಲಿ ಲತಾಳ ಅಮ್ಮ ಬಿಸಿ ಬಿಸಿಯಾದ ತಿಂಡಿಯನ್ನು ಮಾಡಿಕೊಂಡು ಬಂದು, ಅಳಿಯಂದ್ರೆ ತಗೊಳ್ಳಿ ತಿನ್ನಿ ಅಂತ ಶಿವರಾಮಗೆ ಕೊಟ್ಟಳು. ಶಿವರಾಮ ಲತಾಳಿಂದ ಸ್ವಲ್ಪ ದೂರ ಹೋಗಿ ಕುಳಿತು, ಸರಿ ಅತ್ತೆ, ಅದನ್ನು ಇಲ್ಲಿ ಇಟ್ಟು ಹೋಗಿ, ನಾನು ಆಮೇಲೆ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿದನು. ಆಗ ತನ್ನ ಮಗಳಿಗೆ ಪಕ್ಕಕ್ಕೆ ಕರೆದು, ನೀನು ಇಲ್ಲಿ ಚೆನ್ನಾಗಿದ್ದೀಯೋ? ಅವನು ಮನೆಗೆ ಬಾ ಅಂತ ಕರೆದರೆ ಅವನ ಮನೆಗೆ ಹೋಗಿ ನಿಮ್ಮ ಮನೆಯಲ್ಲಿ ತೊಂದರೆಗಳಿಗೆ ಸಿಕ್ಕಿ ಹಾಕಿಕೊಳ್ಳಬೇಡ, ಅವನ ಯಾಕಾದರೂ ಕರೆದರೆ ಬರುವುದಿಲ್ಲ ಅಂತ ಹೇಳುವ ಅಂತ ಹೇಳಿದಳು. ಅದಕ್ಕೆ ಲತಾ ಐ ಅಂತ ಒಪ್ಪಿಕೊಂಡಳು. ಆ ದಿನ ಶಿವರಾಮ ಅವರ ಮನೆಯಲ್ಲೇ ಉಳಿದುಕೊಂಡರು. ರಾತ್ರಿ ಎಲ್ಲರೂ ಊಟಕ್ಕಾಗಿ ಕುಳಿತಿದ್ದರು. ಲತಾಗೆ ಏನನ್ನು ತಿನ್ನುವ ಮನಸ್ಸಿರಲಿಲ್ಲ. ಅಮ್ಮ, ನಿನ್ನ ಅಳಿಯಂದ್ರಿಗೆ ಊಟ ಮಾಡಿಸು, ನಾನು ಮಲಗುತ್ತೇನೆ ಎಂದು ಒಳಗೆ ಹೋದಳು. ಶಿವರಾಮ ಅತ್ತೆಯ ಜೊತೆಗೆ ಊಟ ಮಾಡಲು ಕುಳಿತು, ಮಾವ್ ಇನ್ನೂ ಬಂದಿಲ್ಲವೇ ಅಂತ ಶಿವರಾಮ ಅತ್ತೆಯನ್ನು ಕೇಳಿದನು. ಇಲ್ಲ, ಅವರು ಇನ್ನೂ ಬಂದಿಲ್ಲ, ಅವರು ಯಾವಾಗಲೂ ಹೀಗೆ ಮಾಡುತ್ತಾರೆ, ಸದಾ ಬಿಸಿನೆಸ್ ಅಂತ ಇರುತ್ತಾರೆ, ಎಷ್ಟೊತ್ತಿಗೆ ಬರುತ್ತಾರೋ ಹೋಗುತ್ತಾರೋ ನನಗೆ ಗೊತ್ತಿಲ್ಲ ಅಂತ ಅತ್ತೆ ಹೇಳಿದಳು. ಊಟ ಆದ ನಂತರ ಲತಾಳ ತಾಯಿ ಮಗಳನ್ನು ತನ್ನೊಂದಿಗೆ ಹಾಲಿನಲ್ಲಿ ಮಲಗಲು ಹೇಳಿದರು. ಶಿವರಾಮ ಒಳಗಡೆ ಬೆಡ್ರೂಮ್ನಲ್ಲಿ ಮಲಗಿದ್ದನು. ತನ್ನ ಹೆಂಡತಿ ತನ್ನ ಜೊತೆಯಲ್ಲಿ ಮಲಗಲಿಲ್ಲ ಅಂತ ಶಿವರಾಮಗೆ ತುಂಬಾ ಕೋಪ ಬಂತು. ನನ್ನ ಜೊತೆ ಮಲಗುವುದಕ್ಕೆ ಲತಾಗೂ ಇಷ್ಟವಿದೆ, ಆದರೆ ಇವರು ನಮಗೆ ತೊಂದರೆ ಕೊಡುತ್ತಿದ್ದಾರೆ ಅಂತ ಅಂದುಕೊಂಡನು. ಮಧ್ಯರಾತ್ರಿ ಎಚ್ಚರವಾಗಿ ಶಿವರಾಮ ಬಚ್ಚಲು ಮನೆಗೆ ಹೋಗುತ್ತಾನೆ. ಆ ಸಮಯದಲ್ಲಿ ಲತಾ ಸರಿಯಾಗಿ ನಿದ್ದೆ ಬರದೆ ಒಳಗಡೆ ಹೋಗಿ ರೂಮಿನಲ್ಲಿ ಮಲಗಿಕೊಂಡಿದ್ದಳು. ಲತಾಳ ಅಮ್ಮ ಸೋಫಾದಲ್ಲಿ ಮಲಗಿದ್ದರು. ಶಿವರಾಮ ಬಚ್ಚಲು ಮನೆಯಿಂದ ಹೊರಬಂದು ಅತ್ತೆಯ ಪಕ್ಕದಲ್ಲಿ ಮಲಗುತ್ತಿದ್ದಾನೆ. ಅತ್ತೆ ಪಕ್ಕದಲ್ಲಿ ಮಲಗಿಕೊಂಡ ಶಿವರಾಮ ನಿಧಾನಕ್ಕೆ ಅತ್ತೆಯನ್ನು ತಬ್ಬಿಕೊಂಡು ತನ್ನ ಮೈಮೇಲೆ ಕೈ ಹಾಕಿದ್ದನ್ನು ನೋಡಿ ಅತ್ತೆ ತನ್ನ ಗಂಡ ಬಂದು ಪಕ್ಕದಲ್ಲಿ ಮಲಗಿರಬಹುದು ಅಂತ ಅಂದುಕೊಂಡಳು. ಕತ್ತಲಲ್ಲಿ ಶಿವರಾಮನ ಕೈಚಲನೆ ಅತ್ತೆಯನ್ನು ಮೂಡಿಗೆ ಕರೆದುಕೊಂಡು ಹೋಗಿ ಅವನನ್ನು ತಬ್ಬಿಕೊಳ್ಳುವ ಹಾಗೆ ಮಾಡಿತು. ತನ್ನ ಗಂಡನೇ ಬಂದಿದ್ದಾನೆ ಅಂತ ಅತ್ತೆ ಶಿವರಾಮನಿಗೆ ಸ್ಪಂದಿಸುತ್ತಿದ್ದಳು. ಈ ಕಡೆ ಶಿವರಾಮ ಕತ್ತಲಲ್ಲಿ ತನ್ನ ಹೆಂಡತಿ ಅಂತ ಅಂದುಕೊಂಡು ಅತ್ತೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಇನ್ನೇನು ಮುಂದುವರೆಯಬೇಕು ಅಂತ ಅಂದುಕೊಂಡಾಗ ಕಾಲಿಂಗ್ ಬೆಲ್ ಸದ್ದಾಯಿತು.
ಆ ಶಬ್ದಕ್ಕೆ ಅತ್ತೆ ಎಚ್ಚರವಾಗಿ ಲೈಟ್ ಆನ್ ಮಾಡಿ ಬಾಗಿಲು ತೆಗೆಯುತ್ತಾಳೆ. ಬಾಗಿಲು ತೆರೆದಾಗ ಅವಳ ಗಂಡ ಬಂದಿರುತ್ತಾನೆ. ತಾನು ಇದುವರೆಗೂ ತಬ್ಬಿಕೊಂಡಿದ್ದು ಅತ್ತೆಯನ್ನು ಅನ್ನುವುದನ್ನು ಶಿವರಾಮ ಅರಿತು ತುಂಬಾ ಮುಜುಗರವಾಗಿ ಒಳಗೆ ಹೋಗಿ ಮಲಗುತ್ತಾನೆ. ಈ ಕಡೆ ಶಿವರಾಮನ ಅತ್ತೆಯೂ ಕೂಡ ನಾಚಿಕೊಂಡು ಗಂಡ ಬಂದಿದ್ದಕ್ಕೆ ಒಳ್ಳೆಯದಾಯಿತು, ಇಲ್ಲದಿದ್ದರೆ ನನ್ನ ಕತೆ ಏನಾಗುತ್ತಿತ್ತು ಅಂತ ಅಂದುಕೊಂಡಳು. ಮರುದಿನ ಒಬ್ಬರನ್ನೊಬ್ಬರು ನಾಚಿಕೆಯಿಂದ ನೋಡಲಾಗಲಿಲ್ಲ. ಇದು ಹೀಗೆ ಮುಂದುವರೆಯಬಾರದು, ತನ್ನ ಮಗಳನ್ನು ಅಳಿಯನ ಜೊತೆ ಕಳುಹಿಸುವುದೇ ಸರಿ ಅಂತ ಅಂದುಕೊಂಡಳು. ಗಿರಿಜಾ ತನ್ನ ಅಳಿಯ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ. ಅವರಿಬ್ಬರನ್ನು ಬೇರ್ಪಡಿಸುವುದಕ್ಕೆ ಆಗುವುದಿಲ್ಲ. ಅವನ ಜೊತೆಯಲ್ಲಿ ಮಗಳು ಕೂಡ ಇಷ್ಟೊಂದು ಸಂತೋಷವಾಗಿ ಇರುತ್ತಾಳೆ ಅಂದರೆ ನಾನು ಅವರಿಗೆ ತೊಂದರೆ ಕೊಡಬಾರದು ಎಂದು ಅಂದುಕೊಂಡಳು. ಮರುದಿನವೇ ಲತಾಳು ಶಿವರಾಮನ ಜೊತೆ ಅವನ ಮನೆಗೆ ಕಳುಹಿಸಿಕೊಟ್ಟಳು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.